ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.
ಇರ್ತಕ್ಕಂಥ ಕೆಲ ಸಮುದಾಯದವರು
ಅವರು ಕೆಲವು ಆಕ್ಷೇಪಾರ್ಹ ಹೇಳಿಕೆಗಳನ್ನು ತಮ್ಮ ವಿರುದ್ಧ ನೀಡಿದ್ದಾರೆ. ಹೃದಯಹೀನ ಮುಖ್ಯಮಂತ್ರಿ, ವೀರಶೈವ ಲಿಂಗಾಯತ ವಿರೋಧಿ ಮುಖ್ಯಮಂತ್ರಿ, ಈ ರೀತಿ ಹೇಳಿಕೆ.
ನಾನು ಸ್ವಾಮೀಜಿಯವ್ರಿಗೆ ಬಗ್ಗೆ ಏನು ಮಾತಾಡಕ್ಕೆ ಹೋಗಲ್ಲ. ಅವರು ಏನು ಮಾತಾಡಿದ್ದಾರೆ ಅದನ್ನು ಸಾರ್ವಜನಿಕ ಜನ ತೀರ್ಮಾನ ಮಾಡ್ತಾರೆ. ಜನರಿದ್ದಾರಲ್ಲ, ಜನರು ತೀರ್ಮಾನ ಮಾಡ್ತಾರೆ. ಈಗ ನಾನೇನು ಹೇಳೋದು ಅಂತಂದರೆ, ಸ್ವಾಮೀಜಿ ಆಗಲಿ ಯಾರೇ ಆಗಲಿ ಎಲ್ರಿಗೂ ಕಾನೂನು ಒಂದೇ ಅಲ್ವಾ? ಆ ಒಂದೇನೋ ಇದು ಬೇರೆ ಬೇರೆ ಇದೆಯಾ? ಆ ನನಗೂ ಒಂದೇ, ಸ್ವಾಮೀಜಿಯವ್ರಿಗೂ ಒಂದೇ, ಬೇರೆ ನಿನಗೂ ಒಂದೇ ಅಲ್ವಾ?
ಒಂದೇ.
ಕಾನೂನು ಅಂದರೆ equality before law, equal protection of law, Article fourteen of the Indian Constitution. Equality before law, equal protection of law ಅಲ್ವಾ? ಗೊತ್ತಾ ನಿಮಗೆ ಅದು? ಹ್ಞೂ
ಸರ್, ಈಗ ಟು ಎಲ್ ಇರ್ತಕ್ಕಂಥ ಕೆಲ ಸ- ಸಮುದಾಯದವರು ವಿರೋಧ ಮಾಡ್ತಾ ಇದ್ದಾರೆ, ಪಂಚಮಸಾಲಿ ಸೇರಿಸಬೇಡಿ ಅನ್ನುವಂಥ ವಿರೋಧ ವ್ಯಕ್ತ ಮಾಡ್ತಾರೆ.
ಆ ಯಾರು?
ಟು ಎಲ್ ಇರ್ತಕ್ಕಂಥ ಸಮುದಾಯದವರು ಇರ್ತಕ್ಕಂಥ ಸಮುದಾಯದವರು.
ಸರ್, ಟೂ ಎದಲ್ಲಿ ಇರ್ತಕ್ಕಂಥವ್ರನ್ನ
ಅವರ ಅವ್ರ ಅಭಿಪ್ರಾಯ ಹೇಳಕ್ಕೆ ಅವ್ರಿಗೆ ಸ್ವಾತಂತ್ರ್ಯ ಇದೆ. ಸ್ವಾಮೀಜಿಯವ್ರಿಗೆ ಅಭಿಪ್ರಾಯ ಹೇಳಕ್ಕೆ ಅವ್ರಿಗೆ ಸ್ವಾತಂತ್ರ್ಯ ಇದೆ. ಗೊತ್ತಾಯ್ತಾ? ಅಲ್ಟಿಮೇಟ್ಲಿ ಸಂವಿಧಾನ ಏನು ಹೇಳ್ತದೆ ಅದ್ರ ಪ್ರಕಾರ ನಾವು ನಡ್ಕೋತೀವಿ.
ಸರ್, ಒಂದು ದೇಶ ಒಂದು ಚುನಾವಣೆಗೆ ಸರ್
ಆಯ್ತು.
ಸರ್ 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 ಒಂದು ದೇಶ ಒಂದು ಚುನಾವಣೆ ಸರ್.
ಕೆಪಿಸಿಸಿ ಸ್ಪರ್ಧೆ ಮಾಡ್ತಾರೆ ಸರ್.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.